ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಆಪರೇಷನ್ ಸಿಂಧೂರ್ ಯಶಸ್ವಿ, ವಿಶ್ವದ ಗಮನ ಸೆಳೆದ ಸೇನಾಶಕ್ತಿ; ಸಂಸತ್ ಭವನದ ಹೊರಗೆ ಪ್ರಧಾನಿ narendra modi ಸುದ್ದಿಗೋಷ್ಠಿ. ಅಧಿವೇಶನ: ಸಿಂಧೂರ್ ಗದ್ದಲಕ್ಕೆ ಕಲಾಪ ಬಲಿ, ಪ್ರಮುಖ ವಿಷಯಗಳ ಕುರಿತು ಕೂಡಲೇ ಚರ್ಚೆಗೆ ವಿಪಕ್ಷ ಪಟ್ಟು. ಉಪರಾಷ್ಟ್ರಪತಿ ಧನಕರ್ ದಿಢೀರ್ ರಾಜೀನಾಮೆ, ಅನಾರೋಗ್ಯದ ಕಾರಣ ಹುದ್ದೆಗೆ ಗುಡ್ ಬೈ. 200 ಕಿಲೋಮೀಟರ್ ದೂರದಿಂದ ಪಾವಗಡಕ್ಕೆ ತುಂಗಭದ್ರಾ ನೀರು, 270 ಹಳ್ಳಿಗಳ 17.5 ಲಕ್ಷ ಜನರಿಗೆ ಅನುಕೂಲ, ಯೋಜನೆಗೆ ಸಿಎಂ ಚಾಲನೆ. ಇಂಗ್ಲೆಂಡ್ ಮಹಿಳೆಯರ ವಿರುದ್ಧದ 3ನೇ ಏಕದಿನ ಪಂದ್ಯ ಇಂದು, ವನಿತೆಯರಿಗೆ ಸರಣಿ ಜಯದ ತವಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕೊಳವೆಬಾವಿ ನೀರಿಗೆ ಶುಲ್ಕ, ಕೇಂದ್ರದ ಮಾರ್ಗಸೂಚಿ ಒಪ್ಪಿಕೊಂಡ ರಾಜ್ಯ ಸರ್ಕಾರ. ಹೂವು, ಹಣ್ಣು, ಹಾಲು, ತರಕಾರಿಗೆ ತೆರಿಗೆ ಇಲ್ಲ, ಜಿಎಸ್ಟಿ ನೋಟಿಸ್ಗೆ ವರ್ತಕರು ಹೆದರಬೇಕಿಲ್ಲ, ವಾಣಿಜ್ಯ ತೆರಿಗೆ ಜಂಟಿ ಆಯುಕ್ತೆ ಮೀರಾ ಪಂಡಿತ್ ಅಭಯ. ನವೆಂಬರ್ 18ರಿಂದ ಬೆಂಗಳೂರು ಟೆಕ್ ಸಮಿಟ್, 60 ದೇಶ ಭಾಗಿ, ಮೇಳದಲ್ಲಿ 20,000ಕ್ಕೂ ಅಧಿಕ ಸ್ಟಾರ್ಟ್ಅಪ್ಗಳ ಸಂಸ್ಥಾಪಕರು ಭಾಗಿ. ಬ್ಯಾಂಕಿಂಗ್ ಷೇರುಗಳಿಗೆ ಭರ್ಜರಿ ಲಾಭ, 2 ವಹಿವಾಟು ದಿನಗಳ ನಂತರ ಏರಿಕೆ ಕಂಡ ಷೇರುಪೇಟೆ. ಭಾರತದಲ್ಲೇ ಚೆಸ್ ವಿಶ್ವಕಪ್ ಅಕ್ಟೋಬರ್ 30ರಿಂದ ನವೆಂಬರ್ 27ರವರೆಗೆ ಟೂರ್ನಿ.